ನೀವು ಹೇಳಿ ನೀವು ಡಿಪಾರ್ಟ್ಮೆಂಟ್ ಅಲ್ವಾ ಚಿಕ್ಕ ಡಿ ವೈ ಎಸ್ ಪಿ ಕೊಟ್ಟಿರೋ ಡಿ ವೈ ಎಸ್ ಪಿ ಚಿಕ್ಕ ಈಗ ಅವ್ರಿಗೆ ಕೊಟ್ಟಿರೋ ಗಾಡಿನ ಅವ್ರ ಮನೆ ಮಕ್ಕಳು ತೋರ್ಸಬಹುದು ಕುಟುಂಬದವ್ರಿಗೆ ಎಲ್ಲ ಕರ್ಕೊಂಡೋಗೋದಿಟ್ಟು ಹಾಂ ಯಾವ ಗೋಷ್ಠಿ ಆಗಲಿ ನೀವು ಕೆಲಸ ಮಾಡೋದು ಬಿಟ್ಟಿ ಪಾಪ ಬೆಳಿಗ್ಗೆನೆ ಬಂದು ಕಾಯ್ಕೊಂಡು ಬಿದ್ದಿದ್ದೀರಾ ನಿಮ್ಮ ಕೆಲಸ ಬಿಟ್ಬಿಟ್ಟು ಪಾಪ ನೀವು ನೀವು ನಿಮ್ಮ ಕೆಲಸ ಹಾಡಾಗೋದಿ ಪಾಪ ನಿಮಗೂ ಡಿ ವೈಸ್ ಪಿ ಸಂಬಂಧ ಚೆನ್ನಾಗಿರ್ಬೋದು ಸರ್ಕಾರದ್ದು ವೆಹಿಕಲ್ ಪೊಲೀಸ್ ವೆಹಿಕಲ್ನ ನ ಪಾಪ ಎಲ್ಲ ಕಳ್ಳರು ನಡಿಯೋದಕ್ಕೆ ಸುಳ್ಗಾರ ನಡೆಯೋದಿಕ್ಕೆ ಬಳಸ್ಬೇಕಿದ್ದಂತ ಗಾಡಿ ತಗೊ ಮುಂದೂರ್ನ ಬಳಸೋದಕ್ಕೆ ಇಲ್ಲಿ ಆಟಗಳು ಇದಾವಲ್ಲಪ್ಪ ಎಷ್ಟೊಂದು ಆಟಗಳು ಹೋಗ್ತಾ ನಾನು ಆಟೋದಲ್ಲಿ ಹೋಗ್ತಾ ಇದೀನಲ್ಲ ನಂಗೂ ಬಿಡೋ ನಂಗೂ ಗಾಡಿ ನಂಗು ಬಿಡೋ ನಾನ್ ಬಿಡ್ಬೇಕು ನಾನೀಗ ಗಾಡಿ ನಂಗು ಪೊಲೀಸ್ ಗಾಡಿ ಪೊಲೀಸ್ ವೆಹಿಕಲ್ ಶಿಕಾರಿ ಡಿ ವೈ ಎಸ್ ಪಿ ಅಂತ ಇವರು ತಗ ನನಗೆ ಒಕ್ಕೊಂಡೋಗಿ ಅಲ್ಲ ನನಗೆ ಹೋಗಿ ನೀವು ಇದೇನು ಸರ್ಕಾರಿ ಐತೆ ಅಥವಾ ಇದು ಚಂದ್ರ ಒಡೆಯದ ಕ್ರೂಸರ ಪೊಲೀಸ್ ಗಾಡಿಗೇನೊಂದು ಮರ್ಯಾದೆ ಇಲ್ವಾ ಹಾ ನಿಮ್ಗೆ ಹೇಳ್ತಾ ಇಲ್ಲ ನಾನು ಇದು ನೀವು ತೊಳ್ಕೋಬಾರ್ದು ಪೊಲೀಸ್ ಗಾಡಿ ಏನು ಕ್ರೂಸರ್ ಆಯ್ತು ಅಥವಾ ಪೊಲೀಸ್ ಗಾಡಿಗೆ ಒಂದು ಮರ್ಯಾದೆ ಐತಿಯಾ ಪೊಲೀಸ್ ಬಂದ್ಬಿಟ್ರೆ ಮುಗ್ದಾಯ್ತು ಅವರು ಮಾಡಿದ್ದ ಅವ್ರು ಇಷ್ಟ ಬಂದಂಗೆ ಮಾಡ್ಕೋಬಹುದು ಏನು ಹೆಂಗ್ ಬೇಕಾದ್ರು ಇರ್ಬೋದು ಅಂತ ಅನ್ಕೊಂಡಿದ್ದೀರಾ ನಿಮ್ಮ ಡಿ ವೈ ಎಸ್ ಪಿಗೆ ಫೋನ್ ಮಾಡ್ರಿ ಫೋನ್ ಮಾಡಿ ಡಿ ವೈ ಎಸ್ ಪಿ ಫೋನ್ ಮಾಡಿ ನೋಡಿ ಇದು ಸರ್ಕಾರಿ ವಾಹನ ಡಿ ವೈ ಎಸ್ ಪಿದಂತೆ ಅವ್ರ ಮನೆ ಮಂದಿ ಎಲ್ಲ ನಮ್ಮದು ಹಾಕೋದು ಡೀಸೆಲು ಲಗೇಜಲ್ಲಿ ತುಂಬಿಕೊಂಡಿದ್ದೆ ಡಿ ವೈ ಎಸ್ ಪಿ ಕೆಲಸ ಡಿ ಕೆಲಸ ಇವ್ರು ಹಿಂಗ್ ಮಾಡೋದು ಜನರನ್ನ ಡಿ ವೈ ಎಸ್ ಪಿ ಅವ್ರ ಮನೆಯವ್ರನ್ನ ಕುಟುಂಬದವ್ರನ್ನೋ ಸಿಗಿದ ಮತ್ತೆ ಬಂತು ಯಾವಾಗ ಈಗ ಹಾವೇರಿ ಹಾವೇರಿ ರೈಲ್ವೆ ಸ್ಟೇಷನ್ ಇಂದ ಇವರು ಶಿಗಾವಿಗೆ ಕರ್ಕೊಂಡು ಹೋಗೋದಕ್ಕೆ ಅವ್ರನ್ನ ಶಿಗಾವಿಗೆ ಕರ್ಕೊಂಡು ಹೋಗೋದಿಕ್ಕೆ ಪೊಲೀಸ್ ವ್ಯಾನ್ ಕರ್ಕೊಂಡ್ಬಂದು ನೆನ್ಸಿಕೊಂಡಿದ್ದಾರೆ ಜನರು ದುಡ್ಡು ಜನರು ಗಾಡಿ ಮಜಾ ಉಡಾಯಿಸ್ತಾ ಇರೋದು ಉಡಾಯಿಸಿ ಹೇಳೋರಿಲ್ಲ ಕೇಳೋರಿಲ್ಲ ರಾಜ್ಯದ ಮುಖ್ಯಮಂತ್ರಿನ ಒಬ್ಬ ಭ್ರಷ್ಟ ಲುಚ್ಚ ಅವನೇನೆ ಸಾವಿರಾರು ಕೋಟಿನ ಇವತ್ತು ಲೂಟಿ ಪಡ್ಕೊಂಡು ಬಿದ್ದಿದ್ದಾನೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿ ಕೆಳಗಡೆ ಇರತಕ್ಕಂತ ಆಡಳಿತ ವ್ಯವಸ್ಥೆ ಇವತ್ತು ಇಷ್ಟು ಕುಲ್ಗೆಟ್ಟಿದೆ ಸರ್ಕಾರಿ ವಾಹನಗಳ ಜನಸಾಮಾನ್ಯರು ಇಲ್ಲಿ ಇಲ್ಲಿ ಆಕ್ಚುಲಿ ಒಂದು ವಿಚಾರ ಹೇಳ್ಬೇಕು ಹಾವೇರಿ ರೈಲು ಇಳ್ಕೊಂಡು ಬಂದಂತವ್ರು ಎಷ್ಟೇ ದೊಡ್ಡ ಮನುಷ್ಯ ಆಗಿರೋ ಎಷ್ಟೇ ಶ್ರೀಮಂತ ಆಗಿರೋ ಇರ್ಲಿ ಏನೇ ಇರಲಿ ಇಲ್ಲಿರುವಂತ ಆಟೋಗಳಲ್ಲಿ ಕುರಿಗಳ ತರ ಅಕ್ಷರಶಃ ಕುರಿಗಳ ತರ ಆಟೋಗಳು ಹೋಗಿ ನಮ್ಮನ್ನ ಬಸ್ಟ್ಯಾಂಡ್ ಬಿಡ್ತಾರೆ ಬಿಡ್ತಾರೆ ಯಾವ್ದೇ ತರಹದ ಒಂದು ವ್ಯವಸ್ಥೆ ಇಲ್ಲ ಕುರಿಗಳ ತರಕೆ ಹೋಗ್ಬೇಕಿಲ್ಲಿ ಆದ್ರೆ ಯಾಕೆ ಕುರಿಗಳ ತರಕ್ಕೆ ಜನರು ಹೋಗಿ ಇಟ್ಟಿದ್ದಾರೆ ವ್ಯವಸ್ಥೆ ಅಂತ ಅಂದ್ರೆ ರಾಜಕಾರಣಿಗಳು ರಾಜಕಾರಣಿಗಳು ಅಧಿಕಾರಿಗಳು ಈ ತರಕ ಅವರು ರಾಜಕೀಯ ವ್ಯವಸ್ಥೆಯನ್ನ ಬಳಸ್ಕೊಂಡು ಅಧಿಕಾರದ ವ್ಯವಸ್ಥೆಯನ್ನ ಬಳಸ್ಕೊಂಡು ಸರ್ಕಾರದ ಆಡಳಿತ ವ್ಯವಸ್ಥೆಯನ್ನು ದುರುಪಯೋಗ ಪಡಿಸಿಕೊಂಡು ಈ ತರಕ್ಕೆ ಸರ್ಕಾರಿ ವಾಹನಗಳನ್ನ ಅವರ ಮಕ್ಕಳನ್ನ ಹೆಂಡತಿರನ್ನ ಹೆಂಡತಿಯರನ್ನ ಪ್ರೇಯಸಿಯರ್ನ ಕರ್ಕೊಂಡು ಹೋಗೋದಕ್ಕೆ ಸರ್ಕಾರಿ ವಾಹನಗಳು ಬರ್ತವೆ ಹಾಗಾಗಿ ಅವ್ರಿಗೆ ಜನ ತೋರಿಸಪ್ಪ ಜನ ಹೆಂಗ್ ಹೋದ್ರೆ ಏನು ಜನ ಕುರಿಗಳ ತರ ಹೋದ್ರೆ ಏನು ಜನ ಹೆಂಗ್ ಹೋದ್ರೆ ಏನು ನೋಡಿ ಇದು ಶಿಕಾವಿ ಡಿ ವೈ ಎಸ್ ಪಿ ಡಿ ವೈ ಎಸ್ ಪಿ ಹಾವೇರಿನಲ್ಲಿ ಅವರ ಫ್ಯಾಮಿಲಿ ಕರ್ಕೊಂಡೋಗಿ ಬಂದಿದೆ ಅದಕ್ಕೆ ನಾನೇ ಹೇಳಿದೆ ಇನ್ ಶಿಕಾವಿ ಶಿಕಾವಿ ಅವರ ಡಿ ಎಸ್ ಪಿ ಕರ್ಕೊಂಡು ಕರ್ಕೊಂಡೋಗೋದ್ ನನ್ನ ಹೋಗೋದು ನಾನು ಹಾವೇರಿಗೆ ಶಿಕಾವಿಗೆ ಹೋಗ್ಬೇಕು ನಾನು ಕರ್ಕೊಂಡು ಹೇಳಿ ಆ ಡ್ರೈವರ್ನ ಕೇಳ್ತಾ ಇದೀನಿ ಇಲ್ಲ ಅವ್ರನ್ನ ಇಳಿಸ್ಕೊಡ್ತೀನಿ ಅಂತ ಹೇಳಿ ಅವ್ರನ್ನ ಇಳಿಸಿದ್ದಾರೆ ಈಗ ಅವ್ರು ಡಿ ವೈ ಎಸ್ ಪಿ ಅಂದ್ರೆ ಮಾತಾಡೋಣ ಯಾವ ಲೆಕ್ಕಾಚಾರದಲ್ಲಿ ಅಥವಾ ಯಾವ ಭಾಗದಲ್ಲಿ ಅವರು ತರಕ್ಕೆ ಅವರ ಸಂಪತ್ತಿ ಅವರ ಗಾಡಿನ ಬೆಳೆಸ್ಕೊತಾ ಇದ್ರು ಅಂತ ಹೇಳಿ ಕೇಳಿ ಸರ್ ನಮಸ್ಕಾರ ಈಗ ಈಗ ಯಾರ್ದು ಗಾಡಿ ಸರ್ಕಾರಿ ವೆಹಿಕಲ್ನ ನೀವು ಫ್ಯಾಮಿಲಿಗೆ ಕರ್ಕೊಂಡು ಹೋಗೋದಕ್ಕೆ ಕಳ್ಸಿದ್ರಲ್ಲ ಸರಿನಾ ಇದು ಅಲ್ಲ ಬರಕಾಗ್ತಿಲ್ಲ ಅಂತಂದ್ರೆ ಈಗ ಇಲ್ಲಿಂದ ಕಾವೇರಿ ಹಾವೇರಿಯಿಂದ ಆಟೋಗಳು ಬರ್ತವೆ ಬಸ್ಗಳು ಇದಾವೆ ಬೇರೆ ಖಾಸಗಿ ವೆಹಿಕಲ್ ಇದಾವೆ ಅದೆಲ್ಲ ಇಟ್ಕೊಂಡು ನೀವು ಸರ್ಕಾರಿ ವಾಹನ ಅದು ಎಸ್ಪೆಷಲ್ ಪೊಲೀಸ್ ವಾಹನ ಪೊಲೀಸ್ ವೆಹಿಕಲ್ನೇ ನೀವು ಇದಕ್ಕೆ ಬಳಸ್ಬಿಟ್ರಿ ಹೆಂಗೆ ಮಾಡಬಾರ್ದಲ್ವ ಸರ್ ನೀವು ಕಾನೂನ ಪರಿಪಾಲನೆ ಮಾಡಿರುವಂತ ಪೊಲೀಸರು ನೀವೇನೇ ಕಾನೂನು ಉಲ್ಲಂಘನೆ ಮಾಡ್ಬಿಟ್ರಿ ಹಿಂಗೆ ಬೇರೆಯವ್ರಿಗೆ ಮಾಡ್ತಾರೆ ಅಲ್ಲ ಅವ್ರು ಬರ್ಬೇಕು ಆಟೋದಲ್ಲೇ ಬರೋದೇನು ಅವ್ರ ಆಟೋದಲ್ಲಿ ಬರೋದಕ್ಕೆ ಇರೋದವ್ರು ಅವ್ರಿಗೆ ಯಾವ್ದಾವ ಪ್ರಿವಿಲೇಜ್ ಇಲ್ಲ ನಿಮ್ ಗಾಡಿ ಹಚ್ಚೋದಕ್ಕೆ ಇದು ಈ ಡಿ ಎಸ್ ಪಿ ಹೇಳ್ತಾ ಇರೋದು ಅವ್ರಿಗೇನೋ ಈ ಅಪ್ಪನ್ಗೆ ಹುಷಾರ್ ಹಾಗಾಗಿ ಈ ಅಪ್ಪ ಇವ್ನ ಗಾಡಿನೇ ಅವ್ರನ್ನ ಕರ್ಕೊಂಡ್ಬರೋದಕ್ಕೆ ಕಳಿಸ್ಬಿಟ್ಟೆ ಅಂತ ಹೇಳಿ ಈ ತರದ ಉಡಾಫೆ ಮಾತ್ರ ಹೇಳ್ತಾ ಇದಾರೆ ಬಹುತೇಕವಾಗಿ ಇವ್ರು ಸರ್ ನಾನ್ ನಿಮ್ಗೆ ಏನು ಹೇಳ್ತಾ ಇಲ್ಲ ಆಯ್ತಾ ನಾನು ಹೇಳ್ತಾ ಇರೋದು ನಿಮ್ ಡಿ ವೈಎಸ್ಪಿ ಅವ್ರು ಮಾಡ್ಕೊಂಡಿರೋದಕ್ಕೆ ನೋಡಿ ಆಯಪ್ಪ ಮಕ್ಕ ತೊಳ್ದಿಲ್ಲ ಪಾಪ ಏನು ಮಾಡ್ ತೊಳ್ಕೊಂಡ್ ಬಂದ ಇಲ್ಲ ಗೊತ್ತಿಲ್ಲ ಪಾಪ ಓಡ್ ಬಂದ ಗಾಡಿ ಇಲ್ಲಿ ಹತ್ಕೊಂಡ್ ಸೇವೆ ಮಾಡೋದು ಪೊಲೀಸರು ಪೊಲೀಸ್ ಮೇಲಧಿಕಾರಿಗಳು ಇವತ್ತು ಮೆದುಗಳನ್ನ ಈ ತರ ಚಿಕೆ ತೊಳೆಕ್ ಬಳಸ್ಕೊತಾ ಇದಾರೆ ಬೆಳಿಗ್ಗೆ ಅಂತ ಕಾನ್ಸ್ಟೇಬಲ್ ಗಳನ್ನ ಬೇರೆ ಬೇರೆ ತರದ ಕೆಳವರ್ಗದ ಸಿಬ್ಬಂದಿಗಳನ್ನ ಪೊಲೀಸರು ಈ ತರಕ್ಕೆ ಅವ್ರ ಹೆಂಡತಿ ಮಕ್ಕಳಿಗೆ ಚಾಕ್ರಿ ಮಾಡೋದಕ್ಕೆ ಅವ್ರ ಮನೆಯಲ್ಲಿ ಚಾಕ್ರಿ ಮಾಡೋದಕ್ಕೆ ಅವ್ರಿಗೆ ಕಾನೂನು ಗಳನ್ನ ತಂದ್ಕೊಡೋದಕ್ಕೆ ನಾನು ನೋಡ್ತಾ ಮೆಡಿಕಲ್ ಶಾಪ್ ಅಲ್ಲಿ ಕಾನೂನು ಗಳನ್ನ ತಗೊಂಡೋಗೋದಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ ಗಳು ಬರ್ತಾರೆ ಕಾನೂನು ಗಳನ್ನ ತಗೊಂಡೋಗ್ಕೆ ಈ ತರಕ್ಕೆ ಪೊಲೀಸರು ಇವತ್ತು ಮೇಲಧಿಕಾರಿಗಳು ಕೆಲ ವರ್ಗದ ಅಧಿಕಾರಿಗಳನ್ನ ದುರುಪಯೋಗ ಪಡ್ಕೊತ ಇದಾರೆ ಭಾಗವಾಗಿ ಗಂಟೆಗೆ ಅಪ್ಪ ಐದು ಗಂಟೆಗೆ ಬಂದ್ಕೊಂಡು ಕೂತಿದ್ದೇನು ಕರ್ಕೊಂಡು ಹೋಗಪ್ಪ ತುಂಬಿಕೊಂಡು ಹೋಗೋದಕ್ಕೆ ಯಾರು ದುಡ್ಡು ಯಾರು ಆಡಳಿತ ಯಾರು ಕೊಳ್ಳೆ ಹೊಡಿತಾ ಇದಾರೆ ಮಜಾ ಹೊಡಿತಾ ಇದಾರೆ ಒಟ್ಟಿನಲ್ಲಿ ಮಜಾ ಉಡಾಯಿಸ್ತಾ ಇದ್ದಾರೆ ರಾಜ್ಯದ ಜನರು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು ಇದನ್ನೆಲ್ಲ ಕಾಯೋದಕ್ಕೆ ನಿಲ್ಸೋದಿಕ್ಕೆ ತಡಿಯೋದಿಕ್ಕೆ ಒಂದ್ ರೀತಿಯಾಗಿ ಒಂದು ಪಡೆ ಆಗಿ ಇವತ್ತು ಕೆ ಆರ್ ಎಸ್ ಪಕ್ಷ ಕೆಲಸ ಮಾಡ್ತಾ ಇದೆ ಜನರು ಅರ್ಥ ಮಾಡ್ಕೊಂಡು ಅಂತ ಪಕ್ಷಕ್ಕೆ ಬೆಂಬಲಿಸ್ಬೇಕು ಅಂತವರನ್ನ ಜನಪ್ರತಿನಿಧಿಗಳನ್ನಾಗಿ ಆಯ್ಕೆ ಮಾಡಿ ಕಳಿಸಬೇಕು ಸಿದ್ದಾವಿಂಗನೇ ರವಿಕೃಷ್ಣ ರೆಡ್ಡಿ ಅವರನ್ನ ನಾವು ಚುನಾವಣೆಗೆ ನಿಲ್ಲಿಸಬೇಕು ಅಂತ ಹೇಳಿ ಅವ್ರನ್ನ ಅಕಾಲಿ ಕಳಿಸಬೇಕು ಒಂದು ಪ್ರಾಮಾಣಿಕವಾದ ರಾಜಕಾರಣವನ್ನ ನಿಜವಾದಂತಹ ನ್ಯಾಯಯುತವಾದಂತಹ ನಿಷ್ಪಕ್ಷವಾದಂತಹ ನಿಸ್ವಾರ್ಥವಾದಂತಹ ರಾಜಕಾರಣ ಅಂತ ಅಂದ್ರೆ ಹೇಗೆ ಅನ್ನೋದನ್ನ ಇಡೀ ರಾಜ್ಯಕ್ಕೆ ಮತ್ತೆ ದೇಶಕ್ಕೆ ಶಿಕಾವಿಯಿಂದ ಕಲ್ಸ್ಕೊಡ್ಬೇಕು ಅಂತ ಹೇಳಿ ರವಿಕೃಷ್ಣ ರೆಡ್ಡಿ ಅವರು ಇವತ್ತು ಮುಂದಾಗ್ತಾ ಇದ್ದಾರೆ ಸೊ ಆ ಕೆಲಸಕ್ಕಾಗಿ ನಾವು ಇವತ್ತು ಶಿಗಾವಿಗೆ ಆ ಹೋಗೋದಕ್ಕೆ ಅಂತ ಬಂದ್ವಿ ಆ ಸಂದರ್ಭದಲ್ಲಿ ಇವರು ಪೊಲೀಸರು ಆ ಪೊಲೀಸವರನ್ನ ಮನೆಯವರನ್ನ ಕರ್ಕೊಂಡು ಹೋಗೋದಿಕ್ಕೆ ಆ ಗಾಡಿ ತಗೊಂಡ್ಬಂದ್ ಕಾರಣಕ್ಕೆ ನಾವು ಹುಡುಕೊಂಡು ಹುಡಿಕೊಂಡು ಪೊಲೀಸ್ ಹತ್ರ ಹೋಗ್ತಾ ಇಲ್ಲ ಆದ್ರೆ ಪೊಲೀಸ್ಗೆ ಕೆಲವೊಂದು ಪೊಲೀಸ್ ಆಗ್ಲಿ ಅವ್ನ ಯಾವನೇ ಆಗ್ಲಿ ಸರ್ಕಾರ ದುಡ್ಡು ನಮ್ಮ ದುಡ್ಡನ್ನ ದುಬಳಕೆ ಮಾಡ್ಕೊತಾ ಇರ್ತಕ್ಕಂತ ಪೊಲೀಸ್ ಆಗ್ಲಿ ಇನ್ನೊಬ್ಬ ಆಗ್ಲಿ ನಮ್ಮ ಕಣ್ಣಿಗೆ ಕಂಡ್ರೆ ನಾವು ಅದನ್ನ ತಳಿತೀವಿ ಅವ್ನು ಇಂಥದ್ದೇ ದೊಡ್ಡ ಮನುಷ್ಯ ಅಂತ ಹೇಳಿ ನಾವು ಕೇರ್ ಮಾಡೋದಿಲ್ಲ ಹಾಗಾಗಿ ಇವ್ರನ್ನ ಕೇಳಿದ್ದಕ್ಕೆ ಈಗ ಪೊಲೀಸು ಸಿದ್ಧಾವಿಯ ಡಿವೈಎಸ್ಪಿ ವೈ ಎಸ್ ಏನಪ್ಪ ಹೆಸ್ರು ಒಂದು ಅವರೆಲ್ಲಾದ್ರು ಏನ ಸುಲೈಮಾನ್ ಏನು ಕೇಳಿ ಸಿದ್ದಾವಿ ಅವನು ಡಿ ವೈಸ್ ಆ ಸಿದ್ಧಾವಿ ಡಿವೈಎಸ್ಪಿ ಏ ಹೇಳಪ್ಪ ಅವಾಗಲೇ ಹೇಳ್ದಲ್ಲ ಡಿವೈಎಸ್ಪಿ ಎಸ್ ಪಿ ಸು ಹಾಂ ಸುಲೈಮಾನ್ ಸುಲೈಮಾನ್ ಅಂತ ಸಿದ್ಧಾವಿ ಡಿ ಆತ ತನ್ನ ಕೊಟ್ಟಿರ್ತಕ್ಕಂಥ ವೆಹಿಕಲ್ ತಾನು ಡ್ಯೂಟಿ ಮಾಡೋದಿಕ್ಕೆ ತಾನು ಜನರಿಗೆ ಸೇವೆ ಮಾಡೋದಕ್ಕೆ ಕೊಟ್ಟಿರ್ತಕ್ಕಂಥ ಗಾಡಿನ ಸೇರಿಸಿ ಇವತ್ತು ಆತ ದುರ್ಬಳಕೆ ಮಾಡಿಕೊಂಡಿದ್ದಾನೆ ಸಂಬಂಧಪಟ್ಟಂತ ಅಧಿಕಾರಿಗಳು ಆನ ಮರ್ಯಾದೆ ಇದ್ರೆ ಎಸ್ಪಿಗೆ ಆನ ಮರ್ಯಾದೆ ಇದ್ರೆ ಹಾವೇರಿ ಎಸ್ಪಿಗೆ ಈ ಕೂಡಲೇ ಯಾರು ಸುಲೇಮಾನ್ ಇದ್ದಾನೆ ಅವನ ಸಸ್ಪೆಂಡ್ ಮಾಡಬೇಕು ಹಾವೇರಿಯ ಎಸ್ಪಿ ಈ ಕೂಡಲೇ ಈ ಒಬ್ಬ ಅಯೋಗ್ಯ ತಾನು ತನಗೆ ಕೊಟ್ಟಂತಹ ಸರ್ಕಾರಿ ಸೇವೆಯನ್ನ ತನ್ನ ಜನರ ಸೇವೆ ಮಾಡಿದ ಕೊಟ್ಟಂತಹ ಸರ್ಕಾರಿ ಸವಲತ್ತನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಸುಲೇಮಾನ್ ಈ ಕೂಡಲೇ ಈ ಕೂಡಲೇ ಎಸ್ ಪಿ ಅವರು ಅಮಾನತ್ ಮಾಡಬೇಕು ಯೂಜ್ವಲಿ ಎಸ್ಪಿ ಅವರು ಐ ಎಸ್ ಓದ್ಕೊಂಡು ಬಂದಿರತಕ್ಕಂತ ಎಸ್ಪಿಗಳು ನಿಜವಾಗ್ಲೂ ಅವರು ಬಂದಷ್ಟು ದಕ್ಷತನಲ್ಲಿ ಆ ನಿಟ್ಟಲ್ಲಿ ಅವರು ಕೆಲಸ ಮಾಡ್ತಾರೆ ಈ ಸುಲೆಮಾನ್ ಅನ್ನ ಇತರಕ್ಕೆ ದುರ್ಬಳಕೆ ಮಾಡ್ಕೊಂಡಂತ ಸುಲೆಮಾನ್ ಡಿ ವೈಎಸ್ಪಿ ಶಿಗ್ಗಾವಿ ಡಿ ಅವರು ಅಮಾನತ್ ಮಾಡ್ತಾರೆ ಅಂತಕ್ಕಂತ ವಿಶ್ವಾಸದಲ್ಲಿ ನಾನು ಈ ನ ಮುಗಿಸ್ತಾ ಇದ್ದೀನಿ ದಯಮಾಡಿ ಎಲ್ಲರೂ ಆರ್ ಎಸ್ ಪಕ್ಷ ಬೆಂಬಲಿಸಿ ನಮಸ್ಕಾರ